ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಪ್ರತಿ ವರ್ಷಾನುಸಾರ ಈ ವರ್ಷವೂ ಕೂಡ ಬೀದರ್ನ ಅಂಬೇಡ್ಕರ್ ವೃತ್ತದ ಬಳಿ ಬಳವಂತರಾವ್ ವರಾಳೆ ಶಿಕ್ಷಣ ಸಂಸ್ಥೆ ಹುಮ್ನಾಬಾದ್ ಅಡಿಯಲ್ಲಿ ನಡೆಯುತ್ತಿರುವ ಲಾಡ್ಗೇರಿಯ ಡಾ.ಬಿ.ಆರ್ ಅಂಬೇಡ್ಕರ್ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಬೀದರ್ ವತಿಯಿಂದ ಜೊತೆಗೆ ಮುಖ್ಯ ಗುರುಗಳು ಹಾಗೂ ಸಿಬ್ಬಂದಿ ವರ್ಗದವರ ನೇತೃತ್ವದಲ್ಲಿ ಮುಖ್ಯ ಗುರುಗಳಾದ ಗೋವಿಂದ ಪೂಜಾರಿಯವರ ನೇತೃತ್ವದಲ್ಲಿ ಸಿಹಿ ಹಂಚಿಕೆ ಹಾಗೂ ಬೇಸಿಗೆ ಹಿನ್ನೆಲೆ ಕುಡಿಯುವ ನೀರು ವಿತರಣೆಯ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕೇಂದ್ರ ಸಚಿವರಾದ ಭಗವಂತ್ ಖೂಬಾ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ ಬಿ ಖಂಡ್ರೆ, ಸಚಿವರಾದ ರಹೀಂ ಖಾನ್, ಎಂಎಲ್ಸಿ ಅರವಿಂದ್ ಕುಮಾರ್ ಅರ್ಲಿ ಸೇರಿದಂತೆ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಡಾ.ಬಿ.ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಹಿನ್ನೆಲೆ ಆಗಮಿಸಿದ ಎಲ್ಲರಿಗೂ ಕೂಡ ಇದೇ ವೇಳೆ ಸಿಹಿ ವಿತರಣೆ ಮಾಡಿದರು. ಈ ಕುರಿತಂತೆ ಗೋವಿಂದ್ ಪೂಜಾರಿ, ದಿಲೀಪ್ ಕುಮಾರ್ ಡೋಂಗರ್ಗೆ, ಮಹಾತ್ಮ ಗೌತಮ ಬುದ್ಧ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಪಂಡಿತ್ ಅವರು ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಪಾಲಿಸುವುದಾಗಿ ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕೇಂದ್ರ ಸಚಿವರಾದ ಭಗವಂತ್ ಖೂಬಾ, ಈಶ್ವರ ಬಿ ಖಂಡ್ರೆ, ರಹೀಂ ಖಾನ್, ಅರವಿಂದ್ ಕುಮಾರ್ ಅರಳಿ, ಅಮೃತರಾವ್ ಚಿಮಕೋಡೆ, ನಗರಸಭೆ ಅಧ್ಯಕ್ಷರಾದ ಎಂಡಿ ಗೌಸ್, ಪ್ರೇಮ್ ಸಾಗರ್ ದಾಂಡೇಕರ್, ಉಮೇಶ್ ಸೊರಳಿಕರ್, ಅನಿಲ್ ಬೆಲ್ದಾರ್ ಸೇರಿದಂತೆ ಡಾ.ಬಿ.ಆರ್ ಅಂಬೇಡ್ಕರ್ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಒಂದು ಸಿಬ್ಬಂದಿ ವರ್ಗದವರು, ಶಾಲಾ ಮಕ್ಕಳು ಹಾಗೂ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು.
ಬೋಧಿಸತ್ವ, ಸಂವಿಧಾನ ಶಿಲ್ಪಿ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಹುಟ್ಟು ಹಬ್ಬದ ಅಂಗವಾಗಿ ಡಾ.ಬಿ.ಆರ್ ಅಂಬೇಡ್ಕರ್ ಹಿರಿಯ ಪ್ರಾಥಮಿಕ ಶಾಲೆ ಲಾಡಗೇರಿ ಗೋವಿಂದ ಪೂಜಾರಿ ಮುಖ್ಯ ಗುರುಗಳು ಮತ್ತು ಸಿಬ್ಬಂದಿಯವರು ಕಲ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇಡೀ ಭಾರತ ದೇಶ ಸಂವಿಧಾನವನ್ನು ಬರ್ಕೊಟ್ಟು ಇವತ್ತು ದೇಶದಲ್ಲಿ ನಾವು ಯಾರೇ MP ಆಗಲಿ, MLA, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ನಮ್ಮ ದೇಶ ನಡಿಬೇಕಾದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ನಡೀತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ಬೇಕಾದ್ರೆ ಬರೀ ಒಣ ನಮ್ಮ ಒಂದೇ ಜಾತಿ ಅಂತ ಬರ್ದಿಲ್ಲ ಅವರು. ಇಡೀ ದೇಶ ಸಮಾಜ ಎಲ್ಲ ಮಹಿಳೆ ಮತ್ತು ಎಲ್ಲ ಸಮಾಜ ಮಕ್ಕಳಿಗೆ, ಎಲ್ಲ ಗರೀಬು ಮತ್ತು ಎಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಸಂಘ ಎಲ್ಲ ಸಮಾಜದವರಿಗೆ ಅವರು ಒಂದು ಸಂವಿಧಾನ ಮ್ಯಾಗೆ ಇವತ್ತು ನಮ್ಮ ಭಾರತ ದೇಶ ನಡೆದದ. ಆ ನಡೆ ಇವತ್ತು ನಮ್ಮ ಇಡೀ ನಮ್ಮ ಹೊರಗಿನ ದೇಶದಲ್ಲಿ 16 ಕಂಟ್ರಿಯಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಿದ್ದಾರೆ. ಆದ ಕಾರಣ ನಾವು ಬೀದರ್ ಜಿಲ್ಲೆಯಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಗೆ ಆರ್ಥಿಕ ಶುಭಾಶಯ ಹೇಳ್ತೇವೆ. ಹೇಳ್ತೇವೆ ಇವತ್ತು ನಮ್ಮ ಜಯಂತಿಗೆ ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪೂಜೆ ಮಾಜಿ ಸಚಿವರು ಭಗವಂತ ಖೂಬಾ ಸಾಹೇಬರು ಹಾಗೂ ಈಶ್ವರ್ ಖಂಡ್ರೆ ಅವರು ಬಂದು ಉದ್ಘಾಟನೆ ಮಾಡಿಕೊಟ್ರೆ. ಮತ್ತು ವಿಶೇಷವಾಗಿ ಇದ್ರಾಗ ನಮ್ಮ ಮಾಧ್ಯಮದವರಿಗೆ ಸುಸ್ಮಿತಾ ಅವರಾಗಲಿ, ನಮ್ಮ ಕದಮ, ನಮ್ಮದು ರೇವಣ್ಣವರು, ಇವರೆಲ್ಲ ನಾವು ಜೈ ಭೀಮ್ ಹೇಳ್ತಾ ಬೀದರ್ ಜಿಲ್ಲೆ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 130ನೇ ಜಯಂತಿ ಅಂಗವಾಗಿ ಶುಭಾಶಯ ಕೋರ್ತಾ. ಮತ್ತು ಇದರಲ್ಲಿ ನಮ್ಮದು ಬ್ರಿಮ್ಸ್ ಆಸ್ಪತ್ರೆಯ ದಿಲೀಪ್ ಕುಮಾರ್ ಡೊಂಗರಿ ಅವರ ಆತ್ಮೀಯರು ಅವರು ಕೂಡ ಬಂದು ಕಾರ್ಯಕ್ರಮ ಭಾಗವಹಿಸ್ತಾರೆ. ಅದಕ್ಕೆ ಎಲ್ಲರಿಗೂ ಕೂಡ ನಾನು ನಮ್ಮ ಜಯಂತಿ ಅಂಗವಾಗಿ ಶುಭಾಶಯ ಕೋರುತ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ. ನಾನು ಹಿಂಗೆ ನೋಡಿ.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ 133ನೇ ಹಬ್ಬದ ಜಯಂತ್ಯುತ್ಸವ ಎಲ್ಲ ಬೀದರ್ ನಗರದ ಹಿರಿಯ ನಾಗರಿಕರಿಗೂ ಎಲ್ಲ ನಮ್ಮ ಸಿಬ್ಬಂದಿಗಳು ಶುಭಾಶಯಗಳನ್ನು ಹೇಳ ಬಯಸ್ತೇನೆ. ನಮ್ಮ ಗೋವಿಂದ ಪೂಜಾರಿಯವರು ಈ ಅಂಬೇಡ್ಕರ್ ಜಯಂತ್ಯುತ್ಸವ ಯಾವುದಾದ್ರೂ ಒಂದು ಕಾರ್ಯಕ್ರಮ ಇಟ್ಕೊಂಡು ಎಲ್ಲರಿಗೂ ಹುರಿದುಂಬಿಸಿ ಆ ಅಂಬೇಡ್ಕರ್ ಬಗ್ಗೆ ಇರುವ ಅಭಿಮಾನವನ್ನು ಅವ್ರು ತೋರಿಸ್ತಾರೆ. ಅದಕ್ಕೆ ನಾವು ಎಲ್ಲರೂ ಬದ್ಧರಾಗಬೇಕಂತ ಈ ಮೂಲಕ ಹೇಳ ಬಯಸ್ತೀನಿ.
ಅಂಬೇಡ್ಕರ್ ಅವರ 133ನೇ ಜಯಂತಿ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ SC/ST union ಅಧ್ಯಕ್ಷರಾದಂಥ ಶ್ರೀ ಗೋವಿಂದ್ ಪೂಜಾರಿ ಅವರು, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸ್ಕೂಲ್ ಮುಖ್ಯ ಗುರುಗಳು ಅವರು ಪ್ರತಿ ವರ್ಷ ನಮ್ಮ ಜಯಂತಿ ಕಾರ್ಯಕ್ರಮದ ಒಂದು ವತಿಯಿಂದ ಪ್ರತಿ ವರ್ಷ ಎಲ್ಲ ನಮ್ಮ ಸಾರ್ವಜನಿಕರಿಗೆ ಹಣ್ಣು ಹಂಪಲ ಹಾಗೂ ಸಿಹಿ ಕಾರ್ಯಕ್ರಮವನ್ನು ಪ್ರತಿ ವರ್ಷ ತಪ್ಪಲಾರದೆ ಈ ಒಂದು ಅಂಬೇಡ್ಕರ್ ಚೌಕಿನಲ್ಲಿ ಅವರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಅವರಿಗೆ ದೇವರು ಪ್ರತಿ ವರ್ಷ ಅಂಬೇಡ್ಕರ್ ಅವರು ಆಶೀರ್ವಾದ ಮಾಡಲಿ ಅಂತೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಹೇಳುತ್ತಾ, ಜೈ ಭೀಮ್. ಪಂಡಿತ್ ಮಾಸ್ಟರ್ ಮುಖ್ಯ ಗುರುಗಳು, ಮಹಾತ್ಮ ಗೌತಮ ಬುದ್ಧ ಹಿರಿಯ ಪ್ರಾಥಮಿಕ ಶಾಲೆ, ಸಿಪ್ಪಲ್ಗೇರ. ಜೈ.